ಇವತ್ತು ನೋಡ್ರಿ ಗಾರ್ಗಿ ರೆಸಿಪಿಯನ್ನು ಶೇರ್ ಮಾಡತನು. ರೆಸಿಪಿಯನ್ನು ಫುಲ್ ನೋಡ್ರಿ.
ಶೇಖಾಪ್ ಮನೆ ಕಟ್ಟು ಕಳ್ಸಿದ್ನಿ ಈಕಿಗೆ. ನೇ ಯಾರಿಗೆ ಕೊಡ್ಬೇಡ ನೋಡಿ, ನನಗೆ ಇಡಂದ. ಹಸಿದ ಹೊಳಸ್ಬೇಡವ ನೀನು, ಕೆಂಪಗೆ ಆಗ್ಬೇಕು ನೋಡುವ. ಫುಲ್ ಜೋರ್ ಇಟ್ಟಂದ್ರೆ ಹೊತ್ತಂಡುವ. ಈಗ ಕೆಂಪಗಾಗಲ್ಲ ಅದು ಮೊದಲು. ಒಂದಿನ ನಾ ಏನು.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಮನೆಯೊಳಗೆ ಅಂದ್ರೆ ತವ್ರ ಮನೆಯೊಳಗೆ ಗಾರ್ಗಿ ಮಾಡತ್ತಿದ್ರು. ಗಾರ್ಗಿನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಈ ಒಂದು ವ್ಲಾಗ್ನ್ಯಾಗ ನಿಮ್ಗೆ ತೋರ್ಸೇನು. ಇನ್ನೊಂದು ಏನಂತಂದ್ರೆ ಚಪಾತಿ ಹಿಟ್ಟನ್ಗೆ ನಾದ್ಬೇಕಂತ ಫುಲ್ ನೋಡ್ರಿ, ಹಂಗೆ ನಾದೇ ಉಳ್ಳಿ ಹರಿಯತ್ತಾರು. ಒಬ್ಬೊಬ್ಬರು ನೀವು ಇದನ್ನು ಮಾಡ್ತಾರೆ ನೋಡ್ರಿ, ಈ ಕಡೆ ಬೆಂಗಳೂರು ಸೈಡ, ಮೈಸೂರು ಕಜ್ಜಾಯ ಅದು ಸೇಮ್ ಅನ್ಸತಿ, ಆದ್ರೆ ನಾವು ಮಾಡೋ ಪದ್ಧತಿ ಬೇರೆ ರೀ. ನಮ್ಮ ಕಡೆ ಗಾರ್ಗಿಯನ್ನು ಒಂದು ಎಲ್ಲರಿಗೂ ಬರೋಲ್ಲ ರೀ ಇದು ಮಾಡಕ್ಕೆ. ನಮ್ಗೆ ಯೂಶ್ವಲಾಗಿ ನಮಗೆ ಮಾಡಕ್ಕೆ ಬರೋಲ್ಲ ರೀ. ನಮ್ಮ ಅವ್ವನಾಗ ಮಾಡಕ್ಕೆ ಬರೋಲ್ಲ, ಖಜೂರು ತಿಂದಂಗೆ ಆಕಿರ್ತಂತ ಅಷ್ಟು ಮಸ್ತಾಗಿತ್ತು. ಇಲ್ಲಿ ಏನೇನಂತಂದ್ರೆ ಒಂದು ದೀಡ್ ಸೇರು ಅಂದ್ರೆ 1 kg ಅಷ್ಟು ಗೋಧಿಯನ್ನು ಗಾರ್ಗಿ ಬೀಸಂದ್ರೆ ಬೀಸ್ತಾರೆ ಅವ್ರು. ಅದನ್ನು ಸಾನಿಶೆ ಹಿಟ್ಟು ಚಪಾತಿ ಹಿಟ್ಟಿನಂಗೆ ನಾದ್ಬೇಕಾಕತಿ. ಅದೇ ರೀತಿ 1 ಕಿಲೋ ಅಷ್ಟು ಬೆಲ್ಲನ ನೀರು ಹಾಕಿ ಇಲ್ಲಿ ಏನು ಮಾಡದಾರಂದ್ರೆ ಆನ್ ಬರೋ ಮಟನು ತಿರ್ವ್ಯಾಡತ್ತಾರ ನೋಡಿರಿ. ನಾನು ಬೆಲ್ಲ ಹಾಕೋದು ತೋರಿಸ್ಲಿಲ್ಲ, ಯಾಕಂದ್ರೆ ನಮ್ಮ ಹಸು ರೀ ಕರು ಹಾಕತ್ತಿತ್ತು, ಹಾಗಾಗಿ ಅದೊಂದು ಕೆಲಸ ಇತ್ತು. ಅಲ್ಲೇ ನಮ್ಮ ಅಪ್ಪಾರನ್ನ ಕರೆಯೋದು ಇದು ಮಾಡೋದು ಇತ್ತು. ಅದಕ್ಕೆ ನಮ್ಮವರು ಒಂದು ಸ್ವಲ್ಪ ನೋಡ್ಕೊತ ನಿಂದ್ರೋಗ ಅನ್ನತ್ತಿದ್ರು. ಅಂದ್ರೆ ಹಿತ್ತಲ ಕಡೆ ದನ ಕಟ್ಟ್ಯಾರಲ್ರಿ, ಅಲ್ಲಿ ನಿಂದ್ರ ಅನ್ನತ್ತಿದ್ರು. ಅದು ಕರು ಪಾಪು ಬಂತು ಅಂದ್ಗಳು ಹೇಳೋದು ಬಾ ಅಂತ ಅನ್ನತ್ತಿರು. ಆಯ್ತು ಆಯ್ತು ಅಂತೆ ಅದನ್ನ ನೋಡ್ಕೊಂತ ನಾ ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡತ್ತೀನಿ ನೋಡಿರಿ. ನಮ್ಮ ಮನ್ಯಾಗ ನಮ್ಮವ್ವ ಸ್ವೀಟ ಇದನ್ನು ಮಾಡಿದಾರು. ಅದನ್ನ ನಾವು ಇದನ್ನು ಮಾರತ್ತೀವಿ, ಅದು ಕರು ಪಾಪು ಹಾಕಕ್ಕೆ ನಿಂತ್ಬಿಟ್ಟತಿ. ಅದಕ್ಕೆ ಯಾಕಂತಂದ್ರೆ ಸ್ವೀಟ್ ಎರಡು ಸ್ವೀಟ್ ಅಲ್ರಿ, ಗಿನ್ನ ಮಾಡಬೇಕಲ್ಲ, ಅದಕ್ಕೆ ಬೆಳಗ್ಗೆ ಗಿನ್ನ ಮಾಡ್ರಿ ಅಂತೇಳಿ ಇಲ್ಲೇ ಗಾರ್ಗಿ ಮಾಡತ್ತಿದ್ರು. 1.5 kg ಅಷ್ಟಂದ್ರೆ 1 kg ಅಷ್ಟಷ್ಟು, 1.5 kg ಅಂದ್ರೆ ಒಂದು ದೀಡ್ ಪಾಣ್ ಅಷ್ಟು ಅಂದ್ರೆ 1 kg ರೀ. ಅಷ್ಟು ಹಿಟ್ಟನ್ನು ಬಿಸ್ಕೊಂಬಂದಾರು. ಇಲ್ಲೊಂದು ಸ್ವಲ್ಪ ಹಿಟ್ಟು ಇಟ್ಕೊಂಡಾರು. ಇಲ್ಲಿ ನೋಡಿರಿ ಅನ್ನ ತೊಗೊಂಡು ಇದು ಮಾಡತ್ತಾರು. ಒಂದು ಪ್ಲೇಟ್ನ್ಯಾಗ ನೀರು ಹಾಕಿ ಇಟ್ಕೋತಾರು. ಅಲ್ಲಿ ಅದು ಅನ್ನ ಹೆಂಗಿರ್ಬೇಕಂದ್ರೆ ಗಟ್ಟಿ ಇರಬೇಕು, ಅಂದ್ರೆ ಸ್ವಲ್ಪ ಏರು ಇರ್ಬೇಕಂತೇಳಿ ನೀರು ಹಾಕಿ ಹಾಕಿ ತೋರಿಸೋ ಸಂಬಂಧ ಇಟ್ಟಾರೆ ನೋಡ್ರಿ ನಮ್ಮವರು. ಇಲ್ಲೇ ಏಲಕ್ಕಿ ಲವಂಗ ಕೊಟ್ಕೊಂಡ್ರು ನೋಡ್ರಿ. ಹಿಂಗೆ ತಿರ್ಗಾಡ್ಕೊತ ಇದ್ದಾರು. ಇನ್ನೇನು ಮಾಡೋದಂದ್ರೆ ಈಗೇನು ಉಳ್ಳಿ ಐತಲ್ರಿ, ಅದಕ್ಕೆ ಅಲ್ಲಿ ಅನ್ನನ ಹಾಕಿ ನೋಡ್ರಿ ನಮ್ಮವ್ರು ಹೆಂಗೆ ನೋಡತ್ತಾರ ನೋಡ್ರಿ. ಇಲ್ಲಿ ಆ ನೀರನ್ನೇ ಹಾಕಿ ಹಾಕಿ ನೋಡ್ತಾರೋ. ಅದು ಹೆಂಗಿರ್ಬೇಕಂದ್ರೆ ಒಂದು ಸ್ವಲ್ಪ ಅದು ಉಂಡೆ ಟೈಪ್ ಆಗ್ಬೇಕು ಅದು ಬೆಲ್ಲ ಅಲ್ಲಿ ಹಂಗೆ. ಮತ್ತು ಚಪಾತಿ ಹಿಟ್ಲೆ ಮಾಡ್ತಾರೋ ಅಷ್ಟೊಂದು ಚಲೋ ಅನ್ಸಲ್ಲ ರೀ. ಅಮೃತ ಗೋಧಿ ರವಾನ, ಅಮೃತ ಗೋಧಿ ಹಿಟ್ಟನ್ನು ಇರ್ಬೇಕಂತ, ರವೆ ಅಲ್ಲ, ಅಮೃತ ಗೋಧಿ ಹಿಟ್ಟು ಇರ್ಬೇಕಂತ. ಈಗ ಅಲ್ಲೇ ನಾ ಕರು ಅಂತ ಕಲ್ ಹೋಗೀನಿ ರೀ. ಅಟೋದಂಗ ಅನ್ನ ಹಾಕಿ ಈಗೆಲ್ಲ ಮಿಕ್ಸ್ ಮಾಡತ್ತಾರ ನೋಡ್ರಿ.
ನಂತರ ಇಲ್ಲಿ ಅಷ್ಟೂ ಚಂದ ನಮಗೆ ನೋಡಿರಿ ಹಿಂಗೆ ತಿಕ್ಬೇಕಾಕತಿ. ಇದು ಏನಂತಂದ್ರೆ ಪೂರ್ತಿ ಹಿಟ್ಟು ಏನು ನಾವು ಉಳ್ಳುಳ್ಳಿ ಮಾಡಿ ಹಿಟ್ಟು ಒಗದಿರಲ್ಲ, ಅದ್ರ ಬೆಲ್ಲದ ಅನ್ನ ಹಾಕ್ಯಾರು. ಬೆಲ್ಲ ಆನ್ ಹೆಂಗೆ ಬರ್ಬೇಕಂದ್ರೆ ಒಂದು ಸ್ವಲ್ಪ ಅದ ಉಂಡೆ ಉಂಡೆ ಟೈಪ್ ಆಗಬೇಕು, ಒಂದು ಸ್ವಲ್ಪ ಏರ ಇರಬೇಕು. ಇಳು ಇತ್ತಂದ್ರೆ ಅದು ನಿಮಗೆ ಬಳ್ಳಿ ಬರೋಂಗೆ ಇಲ್ಲ. ಯಾರ್ಯಾರ ನಮ್ಮ ಉತ್ತರ ಕರ್ನಾಟಕದ ಗಾರ್ಗಿ ಬೇಕಂತಂದ್ರೆ ಇನ್ನೊಮ್ಮೆ ಪೂರ್ತಿ ನಮ್ಮ ಅವ್ವಾರ ಕಡೆಯಿಂದ ಏನೇನು ಹಾಕ್ಸ್ಬೇಕು ಅನ್ನೋದು ಎಲ್ಲ ಹೇಳ್ತಾನು. ಬೆಲ್ಲ ಎಷ್ಟು ಹಾಕಬೇಕು ಅನ್ನೋದೆಲ್ಲನೂ ಹೇಳ್ತಾರೆ. ಈಗ ಒಮ್ಮೆ ನೋಡಿರಿ ನೀವು ಟ್ರೈ ಮಾಡಿರಿ. ನಿಮಗೆ ಇದು ಅನಿಸ್ಲಿಲ್ಲ ಅಂದ್ರೆ ಕಾಮೆಂಟ್ ಮಾಡಿರಿ, ತಿಳಿಲಿಲ್ಲ ಅಂದ್ರೆ ನಮ್ಮ ಅವ್ವಾರು ಇಲ್ಲಿ ನಮ್ಮ ಮನೆಗೆ ಬಂದಾಗ ತೋರಿಸ್ಕೊಡ್ತಾನೆ ಹೆಂಗೆ ಅಂಥೇಳಿ. ಇಲ್ಲಿ ನೋಡಿರಿ, ಅದು ಸ್ವಲ್ಪ ಏನಂದ್ರೆ ಇನ್ನೂ ಬೆಲ್ಲ ಭಾಳ ಆಗೈತಿ, ಇನ್ನೂ ಸ್ವಲ್ಪ ಹಿಟ್ಟು ಕುಡ್ಸೋಣ ಅಂತೇಳಿ ಅನ್ನಕತ್ತರು. ಒಣ ಹಿಟ್ಟು ಇಟ್ಕೋಬೇಕಾಕತಿ ನೋಡಿರಿ. ಈಗ ನಮ್ಮ ಅಕ್ಕಾರ ಏನು ಮಾಡಕತ್ತಾರಂದ್ರೆ ಆ ಕಡೆ ಒಣ ಹಿಟ್ಟನ್ನು ಮತ್ತೊಮ್ಮೆ ಚಪಾತಿ ಹಿಟ್ಟು ಟೈಪ್ ಕಲ್ಸತ್ತಾರು. ಯಾಕಂದ್ರೆ ಇಲ್ಲೇ ಇದು ತಿಳುವಾಕತ್ತೆ ಅಂಥೇಳಿ, ಮತ್ತು ಬೆಲ್ಲ ಭಾಳ ಆಗೈತೆ ಅಂಥೇಳಿ ಮಾಡ್ತಾರೆ. ಮತ್ತು ನಮ್ಮ ಅವ್ವಾರು ರೀ, ನಮ್ಮ ಮನ್ಯಾಗ ಈಗ ಉಪ್ಪಿಟ್ಟು ಮಾಡೋದಾರು ನಾನು ಮಾಪು ತಂದು ಮಾಡ್ತಾನೆ ಇಷ್ಟಿಷ್ಟು ಅಂಥೇಳಿ. ನಮ್ಮ ಅವ್ವಾರು ಅಜ್ಮಾಸ್ ಅಜ್ಮಾಸ್ ಅಂತ ಮಾಡ್ತಾರೆ, ನಮ್ಗೆ ಗೊತ್ತಾಗೋದಿಲ್ಲ ರೀ ಅಜ್ಮಾಸ. ಏನೋ ನಮ್ಮ ಅಕ್ಕಾಗ ಮಾತಾಡ ಏನು ಅಜ್ಮಾಸ್ ಮಾಡ್ತೀವ ನೀ ಅಂತ ಹಿಂಗಂತಿರ್ತಾಳೆ. ಈಗ ಅಕ್ಕಿ ಸದೇಮ್ ನಮ್ಮ ಮನ್ಯಾಗ ಏನೋ ಅಡ್ಗೆ ಮಾಡುವಾಗ ನಮ್ಮ ಅವ್ವಾರು ರೀ ಅಕ್ಕಿ ಹಾಕೋದು, ರೊಟ್ಟಿ ಮಾಡುವಾಗ ಎಲ್ಲಕ್ಕೂ ಏನಂತಂದ್ರೆ ಇದ್ರ ಮಾಡೋದು ರೀ, ಅಜ್ಮಾಸ್ ಅಜ್ಮಾಸ್ ಅಂತ ಮಾಡ್ತಾರೆ. ನಮ್ಗೆ ಅಜ್ಮಾಸ್ ಬರಂಗಿಲ್ಲ ರೀ. ಈಗ ನೋಡಿರಿ ನಮ್ಮ ಅಕ್ಕ ಚಪಾತಿ ಹಿಟ್ಟನ್ನ ನಾದೆ, ಚಪಾತಿ ಹಿಟ್ಟು ಹದ ಬರ್ತಲ್ಲ ಅಷ್ಟು ನಾದೆ ಉಳ್ಳಿ ಉಳ್ಳಿ ಹರ್ದು ಹರ್ದು ಎತ್ತಾರು. ಎಲ್ಲ ಹಿಟ್ಟನ್ನು ಇನ್ನೂ ಒಂದು ಸ್ವಲ್ಪ ಇಟ್ಕೊಂಡಾರ ನೋಡಿರಿ. ಇದಕ್ಕೆ ಇನ್ನೂ ಏನಂತಂದ್ರೆ ಬೆಲ್ಲದ ಆನ್ ಉಳ್ದೈತಿ, ಅದನ್ನು ಬೇರೆ ಹಾಕಿರಾತಂತೇಳಿ ಮಾಡತ್ತಿದ್ರು ನೋಡಿರಿ. ಈಗ ನಮ್ಮವ್ವ ಏನಂತಂದ್ರೆ ಉಳ್ಳಿ ಹಿಂಗೆ ಬಳ್ಳಿಯನ್ನು ಒಂದಿಷ್ಟೊಂದು ಸ್ವಲ್ಪ ಹಿಟ್ಟು ತೆಗೆದು ಬಳ್ಳಿ ಹೆಂಗೆ ಮಾಡೋದು ಅಂದ್ರೆ ಹಾಕೋದು ಮಾಡತ್ತಿದ್ರು. ಅದೇ ರೀತಿ ಇಲ್ಲೇ ಬರ್ತತಿ ಇಲ್ಲ ಅಂತ ನೋಡಿ ಚಲೋ ಮಾಡ್ತಾರೆ ನೋಡಿರಿ ಮಾಡಾಕ. ಮತ್ತು ಏನಂತಂದ್ರೆ ಇವನ್ನ ನಾವು ರೌಂಡ್ ರೌಂಡ್ ಶೇಪು ಮಾಡ್ತಾರೆ, ಬಳ್ಳಿ ಮಾಡಕ್ಕೆ ಬರಲಿಲ್ಲ ಅವರು. ಆದ್ರೆ ನಮ್ಮ ಕಡೆ ಜಾಸ್ತಿ ನಮ್ಮ ಅವ್ವಾರು ಮಾತ್ರ ದೊಡ್ಡ ದೊಡ್ಡ ಏನಂತಂದ್ರೆ ಬಳ್ಳಿ ಹಂಗೆ ಎಣ್ಣೆ ಒಳಗೆ ಕರ್ಕರ್ ಬಿಡ್ತಾರೆ ನೋಡಿರಿ. ಈಗ ಇಷ್ಟೆಲ್ಲ ಹದ ಆತು. ಈಗ ಮುಂದಿನ ಪ್ರೊಸೆಸರ್ ಏನಂದ್ರೆ ಎಣ್ಣೆ ಕಾಯಕ್ಕೆ ಇಡ್ಬೇಕು ನೋಡಿರಿ. ಇದು ಐತಲ್ಲ, ಇನ್ನೂ ಸ್ವಲ್ಪ ಆನ್ ಉಳ್ದೈತಲ್ಲ, ಅದನ್ನು ಆಗಲೇ ನಾವು ಹುರುಳಿ ಹುರಿದಿದ್ವಲ್ಲ ಅದಕ್ಕೆ ಹಾಕಿ ಈಗ ನೋಡಿರಿ ಹಿಂಗೆ ಮಾಡ್ತಾರೆ ನೋಡಿರಿ. ಇದ್ದಾರೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಅಷ್ಟು ಕುಡಿಸ್ಕೊಂಡು ಅದನ್ನು ಕೂಡ ಹದ ತೊಗೊಂಬರ್ತಾರೆ. ಅಂದ್ರೆ ಆ ಹಿಟ್ಟು ಆ ಬೆಲ್ಲದ ಆಣ ಎಲ್ಲ ಕೂಡ್ಬೇಕ್ರಿ ಅದು. ಹಂಗೆ ನಮ್ಮ ಅಕ್ಕಾಗ ಮಾಡಕ್ಕೆ ಹಚ್ಚಿಳ್ರಿ. ನಮ್ಮ ಅಕ್ಕ ಇನ್ನೊಂದು ಹೇಳ್ಬೇಕಂದ್ರೆ, ಯವ್ವ ನೀ ಹೆಂಗಾರ ಮಾಡ್ತೀಯ, ನಾವು ನಮ್ಮ ಅವ್ವಾಗ ಅವ್ವ ಅಂತ ಮಾತಾಡ್ತೀವಿ, ನೀ ಹೆಂಗೆ ಮಾಡ್ತೀವಿ, ನಮ್ಮ ಕೈ ನುಸಾಕತ್ತಲಾಕತ್ತಲ್ಲ ಅಕ್ಕಾರಿಗೆ, ನಾನು ಕಲ್ಕೋತಾನೆ ಅಂಥೇಳಿ ನಮ್ಮ ಅಕ್ಕಾರ ಮಾಡತ್ತಿದ್ರು. ಆದ್ರೆ ನಮ್ಮ ಅವ್ವನಷ್ಟು ಶಕ್ತಿ ಹಾಕಿ ಆಕಿಗೆ ಹಿಟ್ಟು ಪೂರ್ತಿ ಹಿಂಗೆ ಉಡ್ಯಾಕೆ ಬರಲಿಲ್ಲ. ಅವಾಗ ಅನ್ನಕತ್ಲು, ಹೆಂಗಾರ ಮಾಡ್ತೀವ ನೀ ಅಂತ ಅನ್ನತ್ತಿಳು. ಅದಕ್ಕೆ ಮಾಡ್ತಿಂದ್ರೆ ಬಾಯ್ಕಂತಂತೇಳಿ ನಮ್ಮ ಅವ್ವ ಅನ್ನತ್ತಿದ್ರು. ಅತ್ತ ನಕ್ಕೊಂತ ಮಾಡತ್ತಿದ್ರು. ನಮ್ಮ ಅವ್ವಾರು ನೋಡ್ರಿ ಹೋಳ್ಗೆ ಉಂಡೆ ಇವನ್ನ ಇಡ್ಲಿ ದೋಸೆ ಬಿಡ್ರಿ ನೀವು, ಆರ ಈ ಎಲ್ಲ ಅಡುಗೆಗಳು ಏನದಾವಲ್ಲ ರೀ, ಮೊದ್ಲಿನ ಕಾಲದ್ದು ಎಲ್ಲ ವೆರೈಟಿ ವೆರೈಟಿ ಅಡುಗೆಗಳು ಏನದಾವಲ್ಲ ಅವನ್ನೆಲ್ಲ ಮಾಡ್ತಾರೆ ನೋಡಿರಿ.
ಗೋಧಿ ಹುಗ್ಗಿ, ಆನಂತರ ಈ ಥರ ಗಾರ್ಗಿ, ಉಂಡೆ, ಹೋಳ್ಗೆಗಳು ಎಲ್ಲನೂ ಮಾಡ್ತಾರೆ. ಮತ್ತು ಗುಳ್ಕ ಪುಡಿ ಮಾಡಿರ್ತಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ಅಂತೇಳಿ. ಆರ ಬೆಳಗಿನ 4 ಗಂಟೆಗೆ ಎದ್ದು ಮಾಡ್ತಾರೆ, ನಮಗೆ ವಿಡಿಯೋ ಮಾಡ್ಕೊಳಕ್ಕೆ ಆಗೋಲ್ಲ ರೀ ಅವಾಗ. ನೋಡಿರಿ, ಈಗ ಎಣ್ಣೆ ಕಾಯಕ್ಕಿಟ್ಟಾರು. ಈ ಥರ ಬಳ್ಳಿ ಹೊಸ ಹೊಸ್ದು ಹಾಕ್ತಾರೆ ನೋಡಿರಿ. ಎಣ್ಣೆ ಕಾದತಿ. ಇನ್ನು ಏನು ಮಾಡ್ತಾನಂದ್ರೆ ನಾನು ಕರಿಯಾಕೆ ಕುಂದಿರ್ತಾನೆ ರೀ. ಅವಾಗ ನಮ್ಮವ್ವ ಏನಂತಂದ್ರೆ ಹಂಗೆ ಕರಿ ಹಿಂಗೆ ಕರಿ ಅಂತ ಏನಂದ್ರು. ನಿಮ್ಗೆ ಒಂದನೇಕೆ ಲಾಗ್ನಾಗ ತೋರ್ಸೀನಿ ನೋಡಿರಿ ಹಂಗೆ. ನೋಡಿರಿ, ಇಲ್ಲಿ ಮಾಡೋದು ತೋರ್ಸತ್ತಾರು. ಈ ಥರ ಹಿಟ್ಟನ್ನು ಒಂದು ಸ್ವಲ್ಪ ತಗೋದು, ಕೈ ನೀರು ಹಚ್ಕೊಂಡು ಬಳ್ಳಿಯನ್ನು ಮಾಡ್ಕೋದು ನೋಡಿರಿ. ಬಳ್ಳಿ ಹಾಕಿ ಹಾಕಿ ಅಂದ್ರೆ ಒಂದು ಸ್ವಲ್ಪ ನೀರು ಹಚ್ಕೊಳೋದು ಏನಾಕತಿ, ಕೈಗೆ ಅದು ನೀರು ಹಚ್ಕೊಂಡಿರ್ತಾರಲ್ಲ ರೀ, ಒಂದು ಸ್ವಲ್ಪ ಎಣ್ಣೆ ಸಿಡಿತೈತಿ. ಅವಾಗ ಅತ್ಲೆ ಮಾಡ್ಬೇಕು ನೋಡಿರಿ. ಹಿಂಗೆ ನೋಡಿ ಚಟಪಟ ಅನ್ನಕ್ಕೆ ಚಾಲು ಆಯಿತು. ಹಿಂಗೆ ಅಂದ್ರೆ ಅದು ಕೂಡ್ತತ್ರಿ. 2 ಸ್ಪೂನ್ ತೊಗೊಂಡು ನಾವೇನು ಮಾಡ್ಬೇಕಾಕತಿ, ಕೈಲಿ ಅಗಲು ಮಾಡ್ಬೇಕಾಕತಿ. ಅಂದ್ರೆ 2 ಸ್ಪೂನ್ಲೇನೆ ಅಗಲು ಮಾಡೋದು. ನಮ್ಮ ವಾರ್ಡ್ ನೋಡ್ರಿ ಮಾಡತ್ತಾರ ಹೆಂಗಾರಂದೆ. ಅದಕ್ಕೆ ಸಿಡಿಯಾತಂತ ನಮ್ಮ ಅಕ್ಕ ಎದ್ದು ಹೊಂಟಿಳು. ಅದಕ್ಕೆ ಲಾಸ್ಟ್ ಇನ್ನು ನಮ್ಮ ಅವ್ವ ಹಂಗೆ ಮಾಡತ್ತಿದ್ರು. ನಾವು ಓನ್ಲಿ ಅವರ ಬಸ್ ಅಂದ್ರೆ ಬಳ್ಳಿ ಹೊಸದು ಅವ್ರು ಹಾಕತ್ತಿದ್ರು. 2 ಸ್ಪೂನ್ ತೊಗೊಂಡು ಅವ್ರು ಅಗಲು ಮಾಡತ್ತಿದ್ರು. ಆ ನಂತರ ನಾ ಕರಿದ ಹೊಳ್ಸೋದು ತೆಗ್ದಿಡೋದು ಅಷ್ಟೇ ಮಾಡತ್ತೀನಿ ನೋಡಿರಿ. ತಿನ್ನಕ್ಕೆ ಚಲೋ ಮಾಡ್ಯಾವಲ್ಲೇ, ಭಾರಿ ಮಸ್ತ್ ಆಗ್ಯಾವು ನೋಡಿರಿ, ಎಷ್ಟು ಮಸ್ತ್ ಆಗ್ಯಾವ ಅಂಥೇಳಿ ನಿಮ್ಗೆ ಲಾಸ್ಟ್ ಇನ್ನೊಮ್ಮೆ ತೋರಿಸ್ತಾನು. ನೀವು ಕೂಡ ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಪೂರ್ತಿ ಈ ಒಂದು ರೆಸಿಪಿ ಇನ್ನೊಮ್ಮೆ ಬೇಕಂತಂದ್ರೆ ಎಷ್ಟೆಷ್ಟು ಬೆಲ್ಲ ಹಾಕ್ತಾರೋ, ಎಷ್ಟು ಏನೇನು ಬೀಸ್ಕೊಂಬರ್ತಾರೋ ಅನ್ನೋದೆಲ್ಲ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ನಮ್ಮ ವಾರದ ಕಡೆಯಿಂದ ತೋರಿಸ್ತೇನೆ ನಿಮಗೆಲ್ಲರಿಗೂ.